ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಶನಿವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೆನ್ನೆನೇ ಎಲ್ಲ ಬ್ಯಾಗೆಲ್ಲ ರೆಡಿ ಆಗಿತ್ತಲ್ಲ, ಅದನ್ನೆಲ್ಲ ಎತ್ತಿ ಇಟ್ಕೊಂಡೆ ಹೋಗೋದಕ್ಕೆ ರೆಡಿ ಆಗಿದ್ದೀವಿ. ಸೊ ಪ್ಯಾಕೆಲ್ಲ ಆಗಿರೋದನ್ನ ಒಂದು ಕಡೆ ಕ್ಲೀನಾಗಿ ಇಟ್ಕೊಬಿಟ್ರೆ ಅದಾದಮೇಲೆ ಏನೇನು ತೊಗೋಬೇಕು ಅನ್ನೋದು ಮರ್ತ್ಕೊಳ್ಳಲ್ಲ. ಹಾಗಾಗಿ ನಂತರ ಬೆಳ್ಳಿ ಚೀರುನೆಲ್ಲ ಅಮ್ಮ ರೆಡಿ ಮಾಡ್ತಾಯಿದ್ರು. ನಾನು ಕೂಡ ರೆಡಿಯಾಗಿ ಮನೇಲಿ ಪೂಜೆ ಎಲ್ಲ ಮಾಡಬೇಕಿತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡೆ. ಆ ನಂತರ ಅಮ್ಮನೂ ಅಕ್ಕನೂ ಎಲ್ಲನೂ ತಟ್ಟೆಗೆ ಏನೇನು ಜೋಡ್ಸೋಕ್ಕೆ ಏನೇನು ಬೇಕು ಅದನ್ನೆಲ್ಲ ಹೋಗಿ ತೊಗೊಬಂದರು. ನಂತರ ನಾನು ಹೇಮಂತ ಒಂದು ಗಾಡೀಲಿ, ನಮ್ಮ ಅಕ್ಕ ಬಾವ ಒಂದು ಗಾಡೀಲಿ ಹೊರಟ್ವಿ. ನಮ್ಮ ಹಿಂದೆ ಕಾರಲ್ಲಿ ನಮ್ಮ ಅಮ್ಮ, ನಮ್ಮ ಆಂಟಿ, ಸೊ ಮಕ್ಕಳೆಲ್ಲ ಅದರಲ್ಲಿ ಬರ್ತಾಯಿದ್ರು. ಒಂಥರ ತುಂಬಾ ಚೆನ್ನಾಗಿತ್ತು, ಏನೋ ಒಂಥರ ಖುಷಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಒಂದು ಫಂಕ್ಷನ್ ನಡೀತಾ ಇದೆ ಅಂತ ಅಂದರೆ ಅಲ್ಲಿ ಹಾಜರಾಗೋಕ್ಕೆ ಎಷ್ಟು ಇಂಟ್ರೆಸ್ಟ್ ಇರುತ್ತೆ, ಆ ಫಂಕ್ಷನ್ ಹೇಗೆ ನಡೆಯುತ್ತೆ ಅಂತ ಒಂಥರ ಎಕ್ಸೈಟ್ಮೆಂಟು, ಸಿಕ್ಕಾಪಟ್ಟೆ ಖುಷಿಲೇ ಹೊರಟ್ವಿ. ಸೊ ಆನಂತರ ಫಸ್ಟ್ ಹೋಗ್ತಿದ್ದಂಗೆ ಅಜ್ಜಿ ಮನೆಗೆ ಹೋದ್ವಿ. ಅಜ್ಜಿ ದೇವಲಾಪುರದಲ್ಲಿತ್ತು. ಸೊ ಹಾಗಾಗಿ ಅಜ್ಜಿನೂ ಕೂಡ ವಾರ ಮಾಡಿರಲಿಲ್ಲ ಅಂತ ಮನೆಗೆ ಬಂದಿತ್ತು. ಅಜ್ಜಿನೂ ಸುದ್ಕ ಅಲ್ಲಿತ್ತಲ್ವ, ಸೊ ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿತ್ತಂತೆ, ಬಂದು ಇವತ್ತು ವಾರ ಮಾಡಿತ್ತು. ಹಾಗಾಗಿ ಅಜ್ಜಿನೂ ಕರ್ಕೊಂಡು ಆ ನಂತರ ಅಲ್ಲಿಂದ ಹೊರಡ್ತಾ ಇದ್ದೀವಿ. ನಮ್ಮ ಚಿರು ಅಂದರೆ ಎಲ್ಲ ಕಾರಲ್ಲಿ ಹಿಂದೆ ಮುಂದೆ ಹಿಂದೆ ಮುಂದೆನೇ ಬಿಟ್ವಿ. ಬಟ್ ಬಂದಾಗ ಎಲ್ಲ ಒಂದೇ ಕಡೆಗೆ ಒಂದೇ ಟೈಮಿಗೆ ಬಂದು ಸೇರಿದ್ವಿ. ಸೊ ಇಲ್ಲಿಂದ ದೇವಲಾಪುರದಿಂದ ಒಟ್ಟಿಗೆ ಎಲ್ಲ ಹೊರಡ್ತಾ ಇದ್ದೀವಿ. ಅಜ್ಜಿ ಕಾರಲ್ಲಿ ಕೊಂಡ್ರಿಸ್ಕೊಂಡು ಬರ್ತಾರೆ. ಸೊ ಬಂದೆಲ್ಲ ಒಟ್ಟಿಗೆ ಇಳಿದ್ವಿ. ಅಜ್ಜಿ ಊರಲ್ಲಿ ಕರೆಯೋದಕ್ಕೆ ಅಂತ ಹೊರಟೋಗಿದ್ರು. ನಂತರ
ಗೋಟು ಗಿಡ
ಗಿಡ, ನಾಗಿಂಕೆರೆ ಗಿಡ,
ನಾಗಿಂಕೆರೆ ಗಿಡ, ನಮ್ಮೂರು ಗೋಟು ಗಿಡ.
ಎರಡು ಥರ ಬರುತ್ತೆ. ಅಕ್ಕ ಒಂದೇ ಒಂದ್ ತಂದ ಇದ್ನಾ? ಹ್ಞೂ, ಎರಡು ಸರಿ ಆ ಕಡೆ ಈ ಕಡೆ ಇಡಕ್ಕೆ. ಓಯ್ ಅಕ್ಕ, ಇದು ಒಂದು ಸಮಯ ಇರೋ ತರ್ಬೇಕು ತಾನೇ ಈ ಥರದವು. ಅವ ಅದು ಮನೆ ಕಂಡಿರೋದಕ್ಕೆ ಕಾಣ್ತಾನೆ ಇಲ್ಲ.
ಮತ್ತೆ ನಾನು ಹುಡುಕ್ ಹುಡುಕ್ ತಂದಿರೋದನ್ನ
ಒಂದು ಎಕ್ಸ್ಟ್ರಾ ಪ್ಲೇಯರ್ನ ತಂದವನಲ್ಲ ಡ್ರ್ಯಾಗನ್ ಫ್ರೂಟ, ಅದು ಎರಡು ತಂದ್ಬಿಡುವೆ.
ಅಲ್ಲಿಂದ ಬರ್ತಿದ್ದಂಗೆ ತಂದಿರೋದನ್ನೆಲ್ಲ ಎತ್ತಿಡ್ತಾ ಇದ್ದೀವಿ ಹಣ್ಣುಗಳನ್ನ. ಅದಾದಮೇಲೆ ಚಿನ್ನಿಗೆಲ್ಲ ಡ್ರೆಸ್ ಎಲ್ಲ ಹೊಲ್ದಿರೋದಿತ್ತೆಲ್ಲ ಆಂಟಿಗೆ ತೆಗ್ದು ತೋರಿಸ್ದೆ. ಸೊ ಅದಾದಮೇಲೆ ಹ್ಯಾಂಗರ್ಗೆ ಹಾಕಿಟ್ಬಿಟ್ಟೆ. ಮತ್ತೆ ಅದನ್ನ ಮಡ್ಚ್ತಾನೆ ಇದ್ದರೆ ಎಲ್ಲ ಫೋಲ್ಡಿಂಗ್ ಹೊರಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಹ್ಯಾಂಗರ್ಗೆ ಹಾಕ್ಬಿಟ್ಟು ನೇತಾಕಿದ್ದೀನಿ. ಯಾಕೆಂದರೆ ನಾಳೆನೇ ಅಲ್ವಾ ಹಾಕೊಳ್ಳೋದು, ಹಾಗಾಗಿ. ನಂತರ ಹಣ್ಣೆಲ್ಲ ಏನು ಹುಡುಗರು ಬಿಟ್ಟರೆ ಕೆಳಗಡೆ ಎಲ್ಲ ಎಳ್ದಾಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಸೊ ತಟ್ಟೆ ಸಾಮಾನಿಗೆಲ್ಲ ತಂದಿರೋದನ್ನೆಲ್ಲ ಮೇಕೆತ್ತಿಟ್ವಿ. ಆನಂತರ ಸ್ವಲ್ಪ ಅಂದರೆ ನಾಮಂಗ್ಲಕ್ಕೆ ಹೋಗಬೇಕಿತ್ತು ಒಂದಷ್ಟು ಐಟಮ್ಸ್ ತರೋದಕ್ಕೆ, ಹಾಗಾಗಿ ಹೋಗ್ತಾ ಇದ್ದೀವಿ.
ಸೈಲೆಂಟ್.
ಹಾಯ್ ಮಾಡಿ, ಹಾಯ್ ಹಾಯ್
ಹಾಯ್ ಹಾಯ್. ಕೆಮ್ಮು ಜಾಸ್ತಿ ಆಗ್ಬಿಟ್ಟೈತೆ ಫ್ರೆಂಡ್ಸ್.
ನಿಮ್ ಸವಾಸ ಬೇಡ, ಸೈಡ್ ಹೋಗಿ.
ಏಯ್, ಕಿಟಕಿ ತೆಗೆಯಲೇ.
ಅಯ್ಯೋ ಸಗಿದ್ದೀರ ನೀವು.
ಕೆಮ್ಮು ಜಾಸ್ತಿ ಆಗ್ಬಿಟ್ಟೈತೆ.
ಓಯ್, ಈಗ ಹೋಗು, ಅಮ್ಮ ಇಟ್ಕೊಂಡು ಹೋಗು ಮನೆಗೆ.
ನಾ ಅಂಬ ಇಟ್ಕೊಬರಕ್ ಹೋಯ್ತೆ ಇದೀನಿ ಫ್ರೆಂಡ್ಸ್.
ಫ್ರೆಂಡ್ಸ್,
ಇವರೆಲ್ಲ ನಾಗಮಂಗ್ಲಕ್ಕೆ ಹೋಯ್ತವ್ರೆ.
ಇವ್ರ ಬಗ್ಗೆ ಒಂದು ಮಾಡಿ
ಇವ್ರು ನಮ್ಮ ಡ್ರೈವರು, ಅಫಿಷಿಯಲ್ ಡ್ರೈವರ್. ತೋರ್ಸಕ ಒಂಚೂರು. ಇವ್ರು ನಮ್ಮ ಅಫಿಷಿಯಲ್ ಡ್ರೈವರು ವಿಜಯ್ ಕುಮಾರ್ ಅಂತ.
ಸ್ವಲ್ಪ ಕ್ಲೋಸ್ ಅಪ್ ಅಲ್ಲಿ ನೋಡಿ, ಯಾಕೋ ಬ್ಲರ್ ಕಾಣ್ತೈತೆ ತಡಿ.
ವಿಜಯ್ ಕುಮಾರ್ ಅಂತ.
ಈಗ ನೋಡಿ, ಅದೆಲ್ಲ ಮಾಡ್ಬೇಡ.
ಇವರು ವಿಜಯ್ ಕುಮಾರ್ ಅಂತ.
ಬಿಲ್ಡಪ್ ರಾಜ.
ಈಗೆಲ್ಲ ಒಂದ 4-5 ದಿನದ ಹಿಂದೆ ಕಾರ್ ಕಲ್ತ್ಬಿಟ್ಟು ಚೆನ್ನಾಗಿ ಓಡ್ಸೋದು ಕಲ್ತ್ಕೊಬಿಟ್ರು ಬೇಗ. ಆಲೆ DL ಮಾಡಿಸ್ಕೊಬಿಟ್ಟು ಅವ್ನು ಕಾರ್ ಓಡ್ಸೋಕೆ ಕಲಿಯೋಕ್ಕೂ ಮುಂಚೆನೇ DL ಮಾಡಿಸ್ಕೊಂಡಿದ್ದ ನೋಡ್ರಿ.
ಹುಡ್ಗಿರ್ ಕಂಡ್ರೆ ಅಂತ ಆಗಲ್ಲ ಅಂತ ಹಾಕಿಸ್ಕೊಂಡವನೆ, ಆದ್ರೆ ಹುಡುಗಿ ಆಲ್ರೆಡಿ ರೆಡಿ ಇದ್ದಾರೆ.
ಹಾಂ, ಹಾಕ್ಸ್ಕೊಂಡವನೆ ಹುಡುಗಿ. ಹಾಂ, ರೆಡಿ ಇದ್ದಾರೆ. ಇನ್ನೊಂದು ಈ ನನ್ ತೋರ್ಸು. ಇನ್ನೊಂದು ವರ್ಷ ಮದುವೆ ಆಗ್ಬಿಡ್ತಾನೆ. ನಮ್ದೇನೆಲ್ಲ ಇಲ್ಲ, ಎತ್ತಕೊಂಬಂದು ಮದುವೆ ಆಯ್ತೀನಿ ಅಂತ ಹೇಳೋನೆ ಹುಡುಗನ್ಗೆ.
ಗಾಡಿ ಸೌಂಡೇ ಜಾಸ್ತಿ ಕೇಳಿಸ್ತದ ಈಗ.
ಹಾಂ, ಏನಾಗಲ್ಲ.
ಆಮೇಲೆ
ಆಮೇಲೆ ಇನ್ನೇನಿಲ್ಲ ಅಷ್ಟೇ.
ನೀವೇನ್ ನೋಡೋದ್ ಬೇಡ ಅಂತ ಮುಂದಾಗೆ ನೋಡ್ಕೊಂಡವನೆ.
ಹಾಂ, ಮುಂದಾಗೆ ನೋಡ್ಕೊಬಿಟ್ಟವ್ರೆ ಇವರಲ್ಲಿ.
ಅಣ್ಣನ್ಗಿಂತ ಮುಂಚೆ
ನೋವು ನೋವು ಮಾಡ್ತಾವ್ರ ನಾವು.
ಫೋನ್ ಕೊಡುವೆ.
ಇಲ್ಲೆಲ್ಲ ಇರ್ಬೇಕು ಹೊಸ ನೋಡು.
ಇವರು ಹೇಮಂತ ಮತ್ತೆ ಅವ್ರ ಫ್ರೆಂಡ್ಸು ಯೂಟ್ಯೂಬಲ್ಲಿ ವ್ಲಾಗ್ ಮಾಡೋರೆ.
ಸರಿ ಸರಿ.
ಏನ್ ಗೊತ್ತಾ, ಸುಮ್ನಿರೋರ್ನ ಹೋಗಿ ಗುರಾಯಿಸ್ಕೊಂಡು ನಿಂತ್ಕೊಂಡು ನೋಡ್ರಿ.
ಅಯ್ಯಪ್ಪ,
ಚಿನ್ನಿ ಕಾಲಿಂಗ್,
ಬರಲ್ವೇನಾ?
ಬಾಯ್ ಹೇಮಂತ, ತವ್ರ ಮನೆಗೆ ಬಿಟ್ಟು ಹೋಗ್ತಾ ಇದೀವಿ.
ಏ ಬೇಡ ಹೋಗ್ರಮ್ಮ.
ಏನ? ಹಾ
ಅಕ್ಕ ಬರಕ ನೀನು ಮುಂದೆ.
ಹಾ,
ಇದೊಂಥರ ಚೆನ್ನಾಗೈತಲ್ವಾ?
ಹೇಳಂಟಿ, ಕೇಳಿಸ್ತೈತೆ, ಕೇಳಿಸ್ತೈತೆ ಹೇಳು,
ವಿಜಯ್ ನಂಗೊಂದ್ಸಲಿ ಓಡ್ಸೋದ್ ಕಲ್ಸ್ಕೊಡ, ಯಾರು ಇಲ್ಲ ಇದ್ದಾಗ ಗ್ರೌಂಡಲ್ಲಿ ಒಂದೇ ಒಂದ್ಸಲಿ ಸುಮ್ಮನೆ ನೀನು ಹೇಳ್ದಂಗೆ ಮಾಡ್ತೀನಿ.
ಕೇಳಿಸ್ತೈತೆ ಹೇಳಂಟಿ,
ನೀನು ಹೇಳ್ದಂಗೆ ನಾನು ಕೇಳಬೇಕು ಅಂದ್ರೆ ಅದೊಂದು ಕೆಲಸದಲ್ಲಿ ಮಾಡ್ತೀನಿ ಹೇಳು.
ಕೇಳಿಸ್ತೈತೆ ಹೇಳು. ಏನು?
ಇದನ್ಕೋಗ ಒಂದು ಸ್ವಲ್ಪ ಕೇಳಿಸ್ತೀನಿ.
ಅಂದ್ರೆ ಹೋಗಲ್ಲ.
ಏಯ್ ಸಾಕು ತಗೊಳಂಟಿ.
ಎರಡು ತಟ್ಟೆ ತುಂಬ ಆಯ್ತಾವ, ಇನ್ನೇನು ತಕೊಂತಿ?
ಅವೇ ಎರಡ್ ತಟ್ಟೆ ತುಂಬೋದು.
ಓ ಮೈ ಗಾಡ್, ನನ್ನ ಫೋನ್ ಬಿದ್ದೋಗೈತೆ.
ಎಲ್ಲರಿಗೂ ಬುದ್ಧಿ ಹೇಳ್ತಾರೆ, ತಾವೇ ಹಾಳಾಗ್ತಾರೆ.
ಸಂಕ್ ಸಂಕ್. ಓ, ಇದ್ರ ಮೇಲೆ ಇರುವಾರ ಕುತ್ಕೊಳೋದು.
ಎಲ್ಲವೂ ಹೇಳಬೇಡಿ, ಕಣ್ಣಿನ ಭಾಷೆ ಇಡೀ ಮಾಡಿ ತಯಾರಿ, ಯಾರಿಗೂ ಹೇಳದೇನೆ ಲವ್ ಅಂತಾರೆ.
ಇದು ನಂದ? ಚೆನ್ನಾಗಿ ಕಾಣಿಸ್ತಾ ಅದ. But sun is not here.
ನಾಗಮಂಗ್ಲಕ್ಕೆ ಒಂದಷ್ಟು ಐಟಮ್ಸ್ ತರಬೇಕಿತ್ತು ನಾಗಮಂಗ್ಲದಿಂದ, ಹಾಗಾಗಿ ಬಂದಿದ್ವಿ. ನಮ್ಮ ಶಶಿ ಕೂಡ ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದ, ಅವನು ಕೂಡ ಬರ್ತೀನಿ ಅಲ್ಲಿಗೆ ಬಂದುಬಿಡಿ ಅಂತ ಹೇಳಿದ. ಅದಕ್ಕೋಸ್ಕರ ಇನ್ನೇನೆಲ್ಲ ಸಾಮಾನು ತರಬೇಕಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಕಾರ್ನೇ ತಗೊಂಡು ಹೊರಟಿದ್ದೀವಿ. ಏನಾದ್ರು ಸೌಂಡ್ ಡಿಸ್ಟರ್ಬೆನ್ಸ್ ಇದ್ದರೆ ಪ್ಲೀಸ್ ಇಗ್ನೋರ್ ಮಾಡಿ, ಕೇಳಿಸಲ್ಲ ಅಂತ ಅನ್ಕೋತೀನಿ. ಅದು ರೂಮ್ ಒಳಗಡೆನೇ ಇದ್ದೀನಿ, ಬಟ್ ನನಗೆ ಕೇಳಿಸ್ತಾ ಇದೆ. ಅದಾದಮೇಲೆ ನಾಗಮಂಗ್ಲದಲ್ಲಿ ಬಾಳೆಹಣ್ಣು ತೊಗೋಬೇಕಿತ್ತು ತಟ್ಟೆ ತುಂಬೋದಕ್ಕೆ. ಒಂದು ತಟ್ಟೆ ತುಂಬ ತುಂಬಬೇಕು. ಕಾಯಿ ಕಾಯಿ ಅಂಥದ್ದಿದ್ರೆ, ಅಂದರೆ ದ್ವಾರಗಾಯಿ ಅಂಥದ್ದು, ಬೆಳಗ್ಗೆ ಅಷ್ಟೊತ್ತಿಗೆ ಸ್ವಲ್ಪ ಕಲರ್ ಬರೋ ಅಂಥ ಹಣ್ಣುಗಳಾದರೆ ಸಾಕು ಅಂದರು. ಸೊ ಹಾಗಾಗಿ ಅದನ್ನ ಒಂದು 5 ಚಿಪ್ ತೊಗೊಂಡ್ವಿ ತಟ್ಟೆಗೆ ತುಂಬೋದಕ್ಕೆ ಅಂತ ಅಂದ್ಬಿಟ್ಟು. ಹಾಗೆ ಹೂವು ಬೇಕಿತ್ತು, ಹೂವು ತೊಗೊಂಡು ನಂತರ ಜಡೆ ಬಿಲ್ಲೆನ ತೊಗೊಂಡ್ವಿ. ನಮ್ಮದೇ ಜಡೆ ಬಿಲ್ಲೆ ಇತ್ತು, ಬಟ್ ಏನಾಗಿದೆ ಅಂತಂದರೆ ನಮ್ಮ ಬೀರಲ್ಲಿ ತುಂಬ ಒಳಗಡೆ ಈ ಕಡೆ ಸೈಡಿಗೆ ಆದಂಗೆ ಇಟ್ಬಿಟ್ಟಿದ್ದೀನಿ, ಡೋರ್ ಸೈಡಿಗೆ, ಗೊತ್ತೇ ಆಗಿಲ್ಲ ನನಗೆ ಹುಡ್ಕೋಬೇಕಾರೆ. ನಾನು ಊರಲ್ಲೇ ಇಟ್ಟಿದ್ದೀನಿ ಅಂತ ಅಂದ್ಕೊಂಡು ಮರೆತ್ಕೊಂಡು ಬಂದುಬಿಟ್ಟೆ. ಹಾಗಾಗಿ ಮತ್ತೆ ತೊಗೋಬೇಕಾಯಿತು. ಸೊ ಏನೇನು ಬೇಕಾದೆಲ್ಲ ಹೂವು ಮತ್ತು ಹಾರ್ಲಿಕ್ಸ್ ಬೇಕಿತ್ತು ಹುಡುಗರಿಗೆ, ಹಾರ್ಲಿಕ್ಸ್ ತೊಗೊಂಡ್ವಿ, ಟೀ ಪುಡಿ ಹಾರ್ಲಿಕ್ಸು ಮತ್ತು ಮೆಹಂದಿ ಸಾಕಾಗಲ್ಲ ಅಂತ ಇನ್ನೊಂದು ತೊಗೊಂಡ್ವಿ. ಹಾಗೆ ಕಳ್ಸದ ಹತ್ರ ಪುಟ್ಟಾಣಿ ಕನ್ನಡಿ ಬರುತ್ತಲ್ಲ, ಕನ್ನಡಿ, ಅದು ಒಂದು ಒಡೆದೋಗಿತ್ತಂತೆ, ಆಂಟಿಗೆ ಇರಲಿಲ್ಲ, ಅದನ್ನೂ ಒಂದು ತೊಗೊಬನ್ನಿ ಅಂತ ಅಂದರು. ಸೊ ಹಾಗಾಗಿ ಅದೊಂದು ತೊಗೊಂಡು, ಹಾಗೆ ಬೂಂದಿ ಮತ್ತು ಬೂಂದಿ ಹಾಕ್ಕೊಡೋದಕ್ಕೆ ಪೌಚಸ್ ಬೇಕಿತ್ತು. ಸೊ ಅದನ್ನ ತಗೊಂಡು ನಂತರ ನಾಳೆ ಫಂಕ್ಷನ್ಗೆ ಎಲ್ಲದಕ್ಕೂ ಅಂದರೆ ಕುಡಿಯೋದಕ್ಕೆ ವಾಟರ್ ಬೇಕಾಗಲ್ಲ, ವಾಟರ್ ಕ್ಯಾನ್ಗಳನ್ನೆಲ್ಲ ಸೊ ಎಷ್ಟು ಕ್ವಾಂಟಿಟಿ ನೋಡ್ಕೊಂಡಿದ್ರು ಅದನ್ನ ಹಾಕಿಸ್ಕೊಂಡು, ಆನಂತರ ತಿನ್ನೋದಕ್ಕೆ ಏನಾದ್ರು ಬೇಕಿತ್ತು, ಹೊಟ್ಟೆ ಹಸಿ ಅಂತ ಅಂತಿದ್ರು. ಸೊ ಹಾಗಾಗಿ ಹೋಗಿ ಮೊಟ್ಟೆ ಪಪ್ಸು, ಹಾಗೆ ಗುಡೆ ಬಿಸ್ಕೆಟು, ನಂತರ ನನಗಂತೂ ಚಾಕ್ಲೇಟ್ ಕೇಕ್ ಅಂದರೆ ಸಿಕ್ಕಾಬಟ್ಟೆ ಇಷ್ಟ. ಸೊ ಯಾವಾಗಲೂ ತಿಂತಾ ಇರ್ತೀನಿ. ಕೆಲವೊಂದೊಂದು ಕಡೆ ಇಷ್ಟ ಆಗಲ್ಲ, ಏಕೆಂದರೆ ಆ ಚಾಕ್ಲೇಟ್ ಫ್ಲೇವರ್ ಏನಿದೆ ಅದೊಂಥರ ಟಾನಿಕ್ ಸ್ಮೆಲ್ ಬರುತ್ತೆ. ಅದು ಬಿಟ್ಟು ಅದರ್ವೈಸ್ ಇನ್ನೆಲ್ಲ ಕಡೆಯೂ ನನಗೆ ಚಾಕ್ಲೇಟ್ ಕೇಕ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಅಲ್ಲಿಂದ ಮನೆಗೆ ಬಂದೆ. ಅಕ್ಕ ಅವಳು ಆಲ್ರೆಡಿ ಅಂದರೆ ಅಕ್ಕ ಬಂದಮೇಲೆ ಎಲ್ಲ ಏನೇನು ತಂದಿದ್ವಿ ಅದನ್ನೆಲ್ಲ ಎತ್ತಿಟ್ವಿ. ಅಕ್ಕ ಕೂಡ ಫ್ರೆಶ್ ಅಪ್ ಆಗಿ ಅವಳು ದೇವ್ರ ಸಾಮಾನು ತೊಳೆಯೋದು ಅವಳದೊಂದು ಪಾರ್ಟ್, ಅದು ಅವಳ ಜವಾಬ್ದಾರಿ ಆಗಿತ್ತು. ದೇವ್ರ ಸಾಮಾನು ತೊಳೆದು ಫೋಟೋ ಎಲ್ಲ ರೆಡಿ ಮಾಡೋ ಅಂಥದ್ದು. ಸೊ ಇನ್ನು ನೈಟ್ ಅಡುಗೆಗೆ ಏನೇನು ಬೇಕು ಇನ್ನು ನಮ್ಮಮ್ಮ ನಮ್ಮ ಆಂಟಿರೆಲ್ಲ ಇದ್ದಾರಲ್ಲ ಅದು ಮಾಡ್ತಾಯಿದ್ರು. ನನ್ನ ಕೆಲಸ ಬಂದು ನಮ್ಮ ಚಿನ್ನಿದು. ನಮ್ಮ ಚಿನ್ನಿಗೆ ಕೈಗೆ ಮೆಹಂದಿ ಹಾಕ್ತಾಯಿದ್ದೆ. ಒಂದು ಕೈಗೆ ಮೆಹಂದಿ ಹಾಕೋಷ್ಟೊತ್ತಿಗೆ ಅವಳು ಫುಲ್ ಸುಸ್ತಾಗೋಗಿದ್ಲು ಕುತ್ಕೊಂಡು. ಅದಾದಮೇಲೆ ಸ್ವಲ್ಪ ಹೊತ್ತು ಮನಿಕೊಳ್ಳಿ ಅಂತ ಬಿಟ್ಟೆ. ನಂತರ ಅಕ್ಕ ಎಲ್ಲ ಆದಮೇಲೆ ಈಚೆಗಡೆ ಬಂದು ರಂಗೋಲಿ ಹಾಕಿದ್ಲು. ರಂಗೋಲಿ ಮಾಮೂಲಿ ಎಳೆ ರಂಗೋಲಿನೇ, ಸ್ವಲ್ಪ ದೊಡ್ಡದಾಗಿ ಹಾಕಿದ್ರು, ಚೆನ್ನಾಗಿ ಬಂದಿತ್ತು.
ಟೈಮ್ ನೋಡಿ, ಟೈಮು.
Oh my god.
ಕೊಳ್ಳಿ ದೇವತಾ.
ಕೈಗೆ ಮೆಹಂದಿ ಬಿಡ್ತಾ ಇದ್ದೆ ಇನ್ನೊಂದು ಕೈಗೆ. ಅಷ್ಟೊತ್ತಿಗೆ ತಟ್ಟೆ ಎಲ್ಲ ಜೋಡಿಸಿಟ್ಟಿದ್ರು, ಯಾಕೆಂದರೆ ಬೆಳಿಗ್ಗೆ ಎದ್ದು ಎಲ್ಲ ಗಸಿ ಬಿಸಿಲು ಆಗಲ್ಲ ಅಂತ ಅಂದ್ಬಿಟ್ಟು. ಸೊ ನಂತರ ಅಕ್ಕಂಗೂ ಕೈಗೆ ಮೆಹಂದಿ ಬಿಟ್ಟೆ. ಆಲ್ಮೋಸ್ಟ್ ತುಂಬ ಟೈಮ್ ಆಗಿಬಿಟ್ಟಿತ್ತು, ಎಲ್ಲರೂ ಮನೆಗೆ ಹೋಗ್ಬಿಟ್ಟಿದ್ರು, ನಾನು ಚಿನ್ನಿ ಮಾತ್ರ ಎದ್ದಿದ್ವಿ. ಅವಳ ಕೈಗೆ ಫುಲ್ ಫಿನಿಶ್ ಆದಾಗ ಆಲ್ಮೋಸ್ಟ್ 2:15 ಆಗಿತ್ತು. ಅಕ್ಕನ ಕೈಗೆಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪನೇ ಬಿಟ್ಟೆ, ಬಟ್ ಚಿನ್ನಿ ಕೈಗೆ ಫುಲ್ ಹ್ಯಾಂಡ್ ಎರಡು ಕಡೆನೂ ಕವರ್ ಮಾಡಿದ್ದೀನಿ. ಸೊ ಹಾಗಾಗಿ ಟೈಮ್ ಬಂದು 2:15 ಆಗಿತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಫಂಕ್ಷನ್ ವೀಡಿಯೋನ ಹಾಕ್ತೀನಿ, ಪ್ಲೀಸ್ ಕೀಪ್ ವಾಚಿಂಗ್.